ಮೇ 23ರಂದು ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಹಾಗೂ ದ್ರೌಪದಾಂಬಾದೇವಿ ಕರಗ ಮಹೋತ್ಸವ ರಥೋತ್ಸವ ಸಮಿತಿ ಕನ್ವೀನರ್ ಕೇಶವಮೂರ್ತಿ ಹೇಳಿಕೆ. ಹೊಸಕೋಟೆ ನಗರದಲ್ಲಿ ಮೇ 23ರಂದು ಇತಿಹಾಸ ಪ್ರಸಿದ್ಧ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಹಾಗೂ ದ್ರೌಪದಾಂಬಾದೇವಿ ಕರಗ ಮಹೋತ್ಸವ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಬೇಕು ಎಂದು ಕನ್ವೀನರ್ ಕೇಶವಮೂರ್ತಿ ಮನವಿ ಮಾಡಿದರು. ಬುಧವಾರವಾದ ಇಂದು ಮಧ್ಯಾಹ್ನ 3 ಗಂಟೆಗೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವಾಲಯದ ಪೂಜೆ ಕಾರ್ಯಕ್ರಮ ಹಾಗೂ ರಥೋತ್ಸವ, ಕರಗ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಪ್ರಮುಖವಾಗಿ ಈ ಬಾರಿ ತೇರಿಗೆ ವಿಶೇಷವಾದ ಅಲಂಕಾರವನ್ನು ಮಾಡಿ ಪೂಜೆ ಸಲ್ಲಿಸುತ್ತಿದ್ದೇವೆ ಎಂದರು.
ಮೇಲ್ಪಟ್ಟು ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು, ಎಲ್ಲ ನಮ್ಮ ಪೇಟೆ ಗೌಡರು, ಯಜಮಾನರು ಹಾಗೂ ರಾಜಕೀಯ ಮುಖಂಡರು ಹಾಗೂ ನಮ್ಮ ಸ್ನೇಹಿತರು ಎಲ್ಲರೂ ಈ ರಥೋತ್ಸವಕ್ಕೆ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂದು ಈ ಮೂಲಕ ನಾವು ಕೇಳ್ಕೊತೀವಿ. ಅದೇ ರೀತಿ ಈ 23ನೇ ತಾರೀಕು ಸಂಜೆ ಕರಗ ಮಹೋತ್ಸವ ಇರುತ್ತೆ ರಾತ್ರಿ, ಅದಕ್ಕೂ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಬ್ರಹ್ಮರಥೋತ್ಸವಕ್ಕೆ ಈ ಸಾರಿ ಬಹಳ ವಿಜೃಂಭಣೆಯಿಂದ ಎಲ್ಲರೂ ನಮ್ಮ ರಥೋತ್ಸವ ಕಮಿಟಿಯ ಸದಸ್ಯರು ಎಲ್ಲರೂ ಸೇರಿ ಮತ್ತು ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ನಾವೆಲ್ಲ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಇದಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಈ ಸಾರಿ ದೀಪಾಲಂಕಾರ ಅದ್ಭುತವಾಗಿರುತ್ತೆ ಮತ್ತು ರಥೋತ್ಸವ ಸಹ ತುಂಬ ಹೊಸ ಹೊಸ ಅಲಂಕಾರ ಈ ಸಾರಿ ಇರುತ್ತೆ. ಅದರಿಂದ ಎಲ್ಲರನ್ನೂ ಅದನ್ನು ನೋಡಿ ಆನಂದ ಪಡಬೇಕು ಅಂತೇಳಿ ನಾವು ಈ ಮೂಲಕ ತಿಳಿಸ್ತೀವಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನೆಲ್ಲ ನಾವೆಲ್ಲ ಎಲ್ಲರೂ ನೋಡಿ, ಈ ರಸ್ತೆ ಆಗ್ಬೋದು, ದೀಪದ ವ್ಯವಸ್ಥೆ ಆಗ್ಬೋದು, ಮತ್ತು ಬೇರೆ ಯಾವುದೇ ಒಂದು ಅಡಚಣೆ ಇರಬಾರ್ದು ಅಂತೇಳಿ ಎಲ್ಲನೂ ಮುಂಜಾಗ್ರತೆ ವಹಿಸ್ಕೊಂಡು ಎಲ್ಲ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಕೆಲಸ ಕಾರ್ಯಗಳನ್ನು ತುರ್ತು ರೀತಿಯಲ್ಲಿ ಎಲ್ಲ ನಾವು ಮಾಡ್ಕೊಂಡಿದ್ವಿ. ನಮಗೆಲ್ಲ ಪೊಲೀಸ್ ಇಲಾಖೆ ಆಗ್ಬೋದು, ನಗರಸಭೆಯವರು ಆಗ್ಬೋದು, ಎಲ್ಲರೂ ಸಹಕಾರ ನೀಡಿರ್ತಾರೆ. ಆದ್ದರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಪೂರ್ಣಗೊಳಿಸ್ತೀವಿ ಅಂತ ನಮಗೆ ತುಂಬ ಅಂದ್ಕೊಂಡಿದ್ವಿ. ಅದರಿಂದ ತಮ್ಮ ಸಹಕಾರವೂ ಇರಬೇಕು ಅಂತೆಲ್ಲ ಈ ಮೂಲಕ ನಾವು ಕೇಳ್ಕೊತೀವಿ.
ಅವಿಮುಖೇಶ್ವರ ಸ್ವಾಮಿ ದೇವಾಲಯದ ರಥೋತ್ಸವ ಇದು ಸುಮಾರು ಅಲ್ಲಿನ ಪುರೋಹಿತರು ನಮಗೆ ಹೇಳೋದು 1906ರಲ್ಲಿ ಬಂದು ಮಹಾರಾಜರು ಇದನ್ನು ಉದ್ಘಾಟನೆ ಮಾಡಿ ಆ ಕಾಲದಿಂದ ಇದುವರೆಗೂ ಸುಮಾರು ಒಂದು 120 121 ವರ್ಷ ಆಗುತ್ತೆ. ಈ ಕರೋನಾ ಮಧ್ಯದಲ್ಲಿ 2 ವರ್ಷ ಬಿಟ್ಟರೆ ಪ್ರತಿ ವರ್ಷವೂ ಸಹ ಇದು ಭಾಳ ವಿಶೇಷವಾಗಿ ಈ ನಮ್ಮ ರಾಜ್ಯದಲ್ಲೇ ಭಾಳ ಪ್ರತ್ಯೇಕವಾಗಿ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಮತ್ತು ಈ ನಮ್ಮ ಹೊಸಕೋಟೆ ಅವಿಮುಖೇಶ್ವರ ರಥೋತ್ಸವ ಅಂದರೆ ಇಲ್ಲಿ ಚಕ್ರದಿಂದ ಆರಂಭ ಆಗಿ ಮೇಲೆ ಕಟ್ಟೋವರೆಗೂ ಅದು ಹಂತ ಹಂತವಾಗಿ ಇಲ್ಲಿ ನಮ್ಮ ಉಪಾರ ಸಮಾಜದವರು ಅದನ್ನು ಮಾಡ್ಕೊಳ್ತಾ ಬರ್ತಾರೆ. ಮತ್ತು ಎಲ್ಲ ಸಮಾಜದವ್ರಿಗೂ ಇಲ್ಲಿ ಒಂದೊಂದು ಕೆಲಸ ಇರುತ್ತೆ. ಈ ಒಂದು ಐತಿಹಾಸಿಕ ರಥೋತ್ಸವಕ್ಕೆ ಇಂಥ ಸಮಾಜಕ್ಕಿಲ್ಲ ಅನ್ನಂಗಿಲ್ಲ, ಎಲ್ಲ ಸಮಾಜಕ್ಕೂ ಇರುತ್ತೆ. ಈ ರಥೋತ್ಸವ ಈ ನಮ್ಮ ಗುರುವಾರ ಒಳ್ಳೆ ಅಭಿಜನ್ ಮುಹೂರ್ತದಲ್ಲಿ ನಮ್ಮ ಮಾನ್ಯ ಶಾಸಕರು, ಲೋಕಸಭೆ ಸದಸ್ಯರು ಮತ್ತು ವಿಧಾನ ಪರಿಷತ್ನ ಸದಸ್ಯರು ಮತ್ತು ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು ಮತ್ತು ಭಕ್ತಾದಿಗಳು ಎಲ್ಲ ಬಂದು 11:05 ಚಾಲನೆ ಆಗುತ್ತೆ. ನಂತರ ಈ ಚಾಲನೆ ಆಗಿ ಸಂಜೆಗೆ ಈ ರಥೋತ್ಸವ ಇಲ್ಲೇ ಒಂದು ನಮ್ಮ ತೇರು ಬೀದಿ ಅಂತಿದೆ, ಅಲ್ಲಿ ಮುಗಿಸ್ಕೊಂಡು ಬಂದು ಇಲ್ಲೇ ತಿರುಗಿ ನಿಂತ್ಕೊಳ್ಳುತ್ತೆ. ಇದಾದಮೇಲೆ ಆ ದಿನ ಸುಮಾರು ಲಕ್ಷಾಂತರ ಜನ ಬರ್ತಾರೆ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದಿರಂಗೆ ನಮ್ಮ ಪೊಲೀಸ್ ಸಿಬ್ಬಂದಿಯಿಂದ ನಮ್ಮ DSP ಸಾಹೇಬರು ಮಲ್ಲೇಶ್ ಅವರು ಎಲ್ಲ ರೀತಿ ಆಶ್ವಾಸನೆ ಮೀಟಿಂಗ್ ಕರೆದು ಹೇಳಿದ್ದಾರೆ. ಎಲ್ಲ ರೀತಿಯ ಇದಕ್ಕೆ ಸೂಕ್ತ ಬಂದೋಬಸ್ತನ್ನು ಮಾಡೋಣ ಅಂತ ಅವರು ಸಹ ಇದಕ್ಕೆ ಕೈ ಜೋಡಣೆ ಮಾಡಿರೋದ್ರಿಂದ ಭಾಳ ಸಂತೋಷ. ಮತ್ತು ಅದೇ ದಿನ ರಾತ್ರಿ ನಮ್ಮ ಒಂದು ಬುದ್ಧ ಪೌರ್ಣಿಮೆ ಪ್ರಯುಕ್ತ ಒಂದು ಪ್ರತ್ಯೇಕ ಭಾಳ ಇತಿಹಾಸ ಇರುವಂಥ ಕರಗ ಮಹೋತ್ಸವ ಇರುತ್ತೆ. ರಾತ್ರಿ 12 ಗಂಟೆಗೆ ಇಲ್ಲಿ ಶೈಲೇಂದ್ರ ಅಂತ ಅವರು ಎರಡನೇ ಬಾರಿ ಕರಗ ಹೊರ್ತಾ ಇದ್ದಾರೆ.
ಕರಗದ ಪೂಜಾರಿಗಳು.
ಕರಗದ ಪೂಜಾರಿಗಳಾಗಿರ್ತಾರೆ ಅವರು. ಇವತ್ತು ಈ ದಿನ ಏನು ಈ ದಿನ ಇದೆ, ಇವತ್ತು ರಾತ್ರಿ ಹಸಿ ಕರಗ ಅಂತಾರೆ, ಕರಗ ಮಹೋತ್ಸವ ಇರುತ್ತೆ. ಈ ರೀತಿ ನಮ್ಮ ಹೊಸಕೋಟೆಗೆ ರಥೋತ್ಸವ ಮತ್ತು ಕರಗ ಅನ್ನೋದು ಭಾಳ ವಿಶೇಷ. ಎಲ್ಲೂ ಇರಲ್ಲ ಈ ರೀತಿ ಜನ ಬಂದು ಸುಮಾರು 48 ಗಂಟೆಗಳ ಕಾಲ ಜನ ವಿಜೃಂಭಣೆಯಿಂದ ಬಂದು ಇವೆಲ್ಲ ನೋಡಿ ಭಾಳ ಆನಂದಿಸ್ತಾರೆ. ಅದು ನಮ್ಮ ಒಂದು ಪೂರ್ವಜನ್ಮದ ಪುಣ್ಯ ಈ ಹೊಸಕೋಟೆ ತಾಲೂಕಿಗೆ ಅಂದ್ಕೊಂಡು ನನ್ನ ಎರಡು ಮಾತನ್ನ ಹೇಳಿ ಮುಗಿಸ್ತಾ ಇದ್ದೀನಿ.
ದಿನಾಂಕ 23/5/2024ರಂದು ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಹೊಸಕೋಟೆಯಲ್ಲಿ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ನಮಗೆ ಇದು ಪುರಾತನ ಕಾಲದಿಂದ ನಡ್ಕೊಂಡು ಬಂದಂಥ ಪದ್ಧತಿಗಳು. ಅದೇ ರೀತಿಯಾಗಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಮತ್ತು ತಹಶೀಲ್ದಾರ್ ಅವರು ಮೀಟಿಂಗ್ ಕರೆದು ನಮ್ಮನ್ನೊಂದು ಸಮಿತಿಯನ್ನು ನೇಮಿಸಿ ಆ ಸಮಿತಿಗೆ ಕನ್ವೀನರ್ ಆಗಿ ನಮ್ಮ ಕೇಶವಮೂರ್ತಿ ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲರನ್ನೂ ಸದಸ್ಯರನ್ನಾಗಿ ಮಾಡಿ ಮತ್ತು ತುಂಬ ವಿಜೃಂಭಣೆಯಿಂದ ಮಾಡಬೇಕಂತೇಳಿ ಇದೇ ಪ್ರಪ್ರಥಮ ಬಾರಿಗೆ ಹೊಸಕೋಟೆ ಟೌನ್ನಲ್ಲಿ ಬ್ರಹ್ಮರಥೋತ್ಸವಕ್ಕೆ ಇಷ್ಟೊಂದು ದೀಪಾಲಂಕಾರವನ್ನು ನಾವು ಅಳವಡಿಸಿರೋದು. ಯಾಕಂದರೆ ಇದೊಂದು ವಿಶೇಷ. ಯಾಕಂದರೆ ಮೈಸೂರನ್ನ ನೋಡ್ದಂಗೆ ಆಗಬೇಕು ಹೊಸಕೋಟೆಯಲ್ಲಿ ಅಂತೇಳಿ ಅದನ್ನು ನಾವೆಲ್ಲರೂ ಕಮಿಟಿಯವರು ತೀರ್ಮಾನ ಮಾಡಿಕೊಂಡು ನಮ್ಮ ಹಿರಿಯರ ಮಾರ್ಗದರ್ಶನದಂತೆ ನಮಗೆ ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗೋದಕ್ಕೆ ಇದು ವಿಶೇಷ ದೀಪಾಲಂಕಾರ ಇದು. ಇದನ್ನು ನೋಡೋಕ್ಕೆ ಭಕ್ತಾದಿಗಳು ಸುಮಾರು 2-3 ದಿನದಿಂದ ಬರ್ತಾ ಇದ್ದಾರೆ. ಇನ್ನೊಂದು ವಿಶೇಷ ಏನಂದರೆ ಒಂದೇ ದಿನದಲ್ಲಿ ಬ್ರಹ್ಮರಥೋತ್ಸವ ಮತ್ತು ಕರಗ ಮಹೋತ್ಸವ ಎಲ್ಲೂ ಈ ಥರ ಆಗೋದಿಲ್ಲ.
ಯಾಕಂದರೆ ಇದು ಈಗ ಹೊಸಕೋಟೆ ಬೆಳೆದು ತುಂಬ ಲಕ್ಷಾಂತರ ಜನ ಇದು ಬರೋಂಥ ಕಾರ್ಯಕ್ರಮ, ಇದು ಚೆನ್ನಾಗಿ ನೆರವೇರಲಿ ಅಂತ ಮತ್ತು ನಮಗೆ ಈ ಬ್ರಹ್ಮರಥೋತ್ಸವಕ್ಕೆ ತನು ಮನ ಧನ ಸಹಾಯ ಮಾಡಿದಂಥ ಎಲ್ಲ ಭಕ್ತಾದಿಗಳು ಮತ್ತು ಯಾರ್ಯಾರು ಇದಕ್ಕೆ ಪಾಲ್ಗೊಂಡು ನಮಗೆ ಸಹಕಾರ ಕೊಟ್ಟವ್ರೆ ಅವ್ರಿಗೆಲ್ಲರೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ. ತಾವುಗಳು ದಯವಿಟ್ಟು ನಮಗೆ ತನು ಮನ ಧನ ಕೊಟ್ಟಂಥ ಎಲ್ಲರೂ ಗುರುವಾರ ಬೆಳಗ್ಗೆ 9:30ಗೆ ದೇವಾಲಯ ಹತ್ರ ಬಂದು ಈ ದೇವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಾನು ಕೇಳ್ಕೊಳ್ತೇನೆ.